ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಫ್ಯಾಮಿಲಿಯವರೆಲ್ಲರೂ ಕೂಡ ಶ್ರವಣ್ ಮನೆಗೆ ಹೋಗಿಬಿಟ್ಟು ಅವನ್ನ ಈ ಸೀತಾರಾಮ ಕಲ್ಯಾಣಕ್ಕೆ ಕರೆದು ಬಂದಿರ್ತಾರೆ. ಬಂದಿಂದ ಈ ನಮ್ಮ ಅಪೇಕ್ಷಾ ಅಶ್ವಿನಿಗೆ ಮನಸ್ವಿನಿಗೆ ಕಾಲ್ ಮಾಡಿಬಿಟ್ಟು, ಇಲ್ಲ ಮನಸ್ವಿನಿ ಬಂದು ತಲುಪಿದ್ವಿ, ಆದ್ರೆ ನೀನು ಆ ಒಂದು ಭೂಮಿನ ಸೀತಾರಾಮ ಕಲ್ಯಾಣಕ್ಕೆ ಕೂಡ್ಸೋದನ್ನು ತಪ್ಸಕ್ಕೆ ನೀ ಹೆಲ್ಪ್ ಮಾಡಂದ್ರೆ ನೀ ನಂಗೆ ಹೆಲ್ಪ್ ಮಾಡೋಕೆ ಒಪ್ಪಲಿಲ್ಲಲ್ವಾ ಅಂತ ಮಾತಾಡ್ತಾ ಇರ್ತಾಳೆ. ಅದನ್ನು ಅಂಜನಾ ಕೇಳಿಸ್ಕೊಂಡು ಆಕೆ ಪ್ಲ್ಯಾನ್ ಹಾಕ್ತಾಳೆ. ಈ ಕಡೆ ನೋಡಿದರೆ ನಮ್ಮ ಭೂಮಿ ಮತ್ತು ಅಜಿತ್ ಅವ್ರದ್ದು ಕೋಳಿ ಜಗಳ ಸ್ಟಾರ್ಟ್ ಆಗಿದೆ. ನೋಡಿ ಸಾಹೇಬ್ರೇ, ನಮ್ಮ ಶ್ರವಣು ನಮ್ಮ ಮನಸ್ವಿನಿ ಹೇಗೆ ನಂಗೆ ಸೀರೆ ತಂದು ಕೊಟ್ಟಿದ್ದಾರೆ ಅಂದಾಗ ಅಜಿತ್ ಹೇಳ್ತಾನೆ, ಇಲ್ಲ ನೀ ತಿಳ್ಕೊಂಡಷ್ಟು ಸರಳ ಇಲ್ಲ ಅವಳು ಮನಸ್ವಿನಿ, ಮನಸ್ವಿನಿ ಅಲ್ಲ ಆಕಿ ಫ್ರಾಡು ಅಶ್ವಿನಿ ಆಕಿ. ಆಕೆ ಏನೋ ಒಂದು ಮುಂದೊಂದು ದೊಡ್ಡ ಸ್ಕೆಚ್ ಹಾಕಿಬಿಟ್ಟೆ ಈ ಸೀರೆನ ತಂದು ಕೊಟ್ಟಿದ್ದಾಳೆ. ಆಕೆ ಕಡೆ ಒಳ್ಳೆ ಬುದ್ಧಿ ಇದ್ದರೆ ನೀ ಆಕೆ ಮನೆ ಬಾಗಿಲಿಗೆ ಹೋದಾಗೆ ನೀನು ಒಳಗೆ ಕರೆಸ್ಬಿಟ್ಟು ಕುಂದಿರಿಸಿ ಶ್ರವಣ್ ಮಾವನ ಮನಸ್ಸನ್ನು ಸ್ವಲ್ಪ ಚೇಂಜ್ ಮಾಡ್ತಿದ್ಲು. ಆದ್ರೆ ಆಕೆ ದೊಡ್ಡವರಿದ್ರಿಗೆ ಒಳ್ಳೆ ಆಗೋದಕ್ಕೋಸ್ಕರ ಏನು ಮಾಡಿದಾಳೆ, ಈ ರೀತಿ ಬಟ್ಟೆನ ತಂದುಬಿಟ್ಟು ಎಲ್ಲರ ಕೈಲಿ ಅದನ್ನು ಕೊಟ್ಟು ಕಳಿಸಿದಾಳೆ ಅಷ್ಟೇ ಅಂದಾಗ, ಇಲ್ಲ ಸಾಹೇಬ್ರೇ ಅವರು ಪ್ರೀತಿಯಿಂದನೇ ಕೊಟ್ಟು ಕಳಿಸಿದ್ದಾರೆ, ನೋಡಿ ಎಷ್ಟು ಚೆನ್ನಾಗಿದೆ ಸೀರೆ ಅಂತ ಹೇಳ್ತಾಳೆ. ಆಯಿತು ಬಿಡಮ್ಮ ಅಂತ ಅಜಿತ್ ಗಪ್ಪಾಗ್ತಾನೆ. ಈ ಕಡೆ ಭೂಮಿ ಆ ಸೀರೆನ ಕಬೋರ್ಡಲ್ಲಿ ಇಡಕ್ಕೆ ಹೋಗ್ತಾ ಇರ್ತಾಳೆ. ಅಲ್ಲಿ ಕೆಲವು ಪೇಪರ್ಸ್ ಎಲ್ಲ ಬಿದ್ದುಬಿಡ್ತಾವೆ. ಅದನ್ನು ಎತ್ತಿ ನೋಡಿದಾಗ ಅದು ಅಜಿತ್ ಮತ್ತು ಭೂಮಿಯ ಕಾಂಟ್ರಾಕ್ಟ್ ಮ್ಯಾರೇಜ್ ಪೇಪರ್ ಆಗಿರುತ್ತೆ. ಅದನ್ನು ನೋಡಿಬಿಟ್ಟು, ಸಾಹೇಬ್ರೆ ಇವತ್ತಿಗೆ 3 ತಿಂಗಳಾಯಿತು ನಮ್ಮ ಮ್ಯಾರೇಜ್ ಆಗಿ, ಕಂಗ್ರ್ಯಾಚುಲೇಷನ್ ಸಾಹೇಬ್ರೆ ಅಂತ ಹೇಳ್ತಾಳೆ. ಆವಾಗ ಅಜಿತ, ಹೌದಾ, 3 ತಿಂಗಳಾಗಿ ಹೋಯ್ತಾ ಆಗಲೇ, ನಿನ್ನೆ ಮೊನ್ನೆ ಆದಾಗ ಆಗಿದೆ, ನಿನ್ನ ಜೊತೆ 3 ತಿಂಗಳು ನನ್ನ ಜೀವನ ಕಳೆದೋಯ್ತಾ ಅಂತ ಹೇಳ್ತಾನೆ. ನಂತರ ಆದರೆ ಇವರಿಬ್ಬರದ್ದು ಕೋಳಿ ಜಗಳ ಮಾತ್ರ ಇನ್ನೂ ಇದೆ. ಈ ಕಡೆ ನಮ್ಮ ಮನಸ್ವಿನಿ ಜೊತೆ ಏನೀಕಿ ಅಪೇಕ್ಷೆ ಮಾತಾಡ್ತಿದ್ಲಲ್ಲ, ಅದನ್ನು ಕೇಳಿಸ್ಕೊಂಬಂದು ಈಕೆ ಒಂದು ಪ್ಲ್ಯಾನ್ ರೆಡಿ ಮಾಡ್ಕೊಂಡು ಈಗ ಅಪೇಕ್ಷೆನ ಹತ್ರ ಈ ನಮ್ಮ ಅಂಜನಾ ಬಂದಿದ್ದಾಳೆ. ಅಪೇಕ್ಷೆ ತನ್ನ ಫೋನ್ ನೋಡ್ತಾ ಕುಂತಿರ್ತಾಳೆ. ಅಲ್ಲಿ ಬಂದು ಸುಮ್ಮನೆ ಅತ್ತಿಂದಿತ್ತೆ ಇತ್ತಿಂದತ್ತೆ ಈ ಅಂಜನಾ ಅಲ್ದಾಡ್ತಾ ಇರ್ತಾಳೆ. ಅವಳು ನೋಡಿಬಿಟ್ಟು, ಯಾಕೆ ಬಾರೆ ಇಲ್ಲೇ ಅಂಜನಾ, ಯಾಕೆ ಈ ರೀತಿ ಮಾಡ್ತಾ ಇದೀಯಾ ಅಂತ ಅಪೇಕ್ಷೆ ಕೇಳ್ತಾಳೆ. ಆವಾಗ ಇಲ್ಲ ಅಪ್ಪು, ನನಗೆ ಹೇಗಾದರೂ ಮಾಡಿ ಈ ಭೂಮಿನ ಮನೆಯಿಂದ ಹೊರಗೆ ಕಳಿಸ್ಬೇಕು, ನಂಗೆ ಆಕೆ ನೋಡೋಕ್ಕಾಗ್ತಾ ಇಲ್ಲ, ಇರಿಟೇಟ್ ಆಗ್ತಾ ಇದೆ ಅಂದಾಗ ಈ ಅಪ್ಪು ಕೂಡ ಹೌದು, ನನಗೂ ಕೂಡ ಆಕೆ ಮನೆಯಿಂದ ಹೇಗಾದರೂ ಹೊರಗೆ ಕಳಿಸ್ಬೇಕು, ಏನಾದರೂ ಐಡಿಯಾ ಮಾಡ್ಬೇಕಂದಾಗ ಅಂಜನಾ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಅಪೇಕ್ಷೆನೆದುರಿಗೆ ಹೇಳ್ತಾಳೆ. ಹೌದಾ, ಏನದು ಹೇಳು ನೋಡೋಣ, ಅದನ್ನು ನಾನು ಕೂಡ ನಿನಗೆ ಸಪೋರ್ಟ್ ಮಾಡ್ತೀನಿ, ಹೇಗಾದರೂ ಮಾಡಿ ಭೂಮಿನ ಮನೆಯಿಂದ ಆಚೆ ಕಳ್ಸೋಣ, ನೀನೇ ಅಜಿತ್ನ ಮದುವೆ ಆಗಿ ಅಂತಂತ ಅಪ್ಪು ಹೇಳ್ತಾಳೆ. ಈ ಅಂಜನಾಳ ಪ್ಲ್ಯಾನಿಗೆ ಅಪ್ಪು ಕೂಡ ಓಕೆ, ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ, ನೀನೇ ಅಜಿತ್ನ ಮದುವೆ ಆಗುವಂತೆ ಅಂತ ಹೇಳ್ತಾಳೆ.
ಈ ಕಡೆ ಅಜಿತ, ಅಯ್ಯೋ 3 ತಿಂಗಳಾಗಿ ಹೋಯ್ತಾ, ಈ ರೌಡಿ ಬೇಬಿ ಜೋಡಿ ನನ್ನ ಜೀವನ ಕಳೆದ್ಬಿಟ್ನಲ್ಲ ನಾನು, ಆದರೂ ಕೂಡ ಇವಳ ಜೊತೆ ಈ 3 ತಿಂಗಳು ಹೇಗೆ ನಾನು ಕಳೆದೆ ನಾನು, ಒಂಥರ ರೌಡಿ ಬೇಬಿ, ಒಂಥರ ಟೆರರ್ ಇದ್ದಾಗೆ ಈಕೆ, ಈಕೆ ಜೊತೆ ಈ ಜಗಳ ಮಾಡ್ತಾ ಏನು ಅಂತ ಆಕಿನ್ನು ಮಾತಾಡ್ತಾ ಇರ್ತಾನೆ ಆಕೆ ಬಗ್ಗೆ ಒಬ್ಬನೇ. ಅಷ್ಟೊತ್ತಿಗೆ ಭೂಮಿ ಬಂದು ನಿಂತ್ಬಿಡ್ತಾಳೆ. ಸಾಹೇಬ್ರೆ ಏನು ಅಂತಿದ್ರಲ್ಲ ಅಂದಾಗ, ಇಲ್ಲ ಇಲ್ಲ ಇಲ್ಲ, ಇವು ಆ್ಯಕ್ಷನ್ ಕಿಂಗ್ ನೀವು ಮಾಲಾಶ್ರೀ ಅಲ್ವಾ ನೀವು ಅಂತ ಆಕಿನ ಕಾಲು ಎಳಿತಾನೆ. ಆವಾಗ ಭೂಮಿ, ಅಲ್ಲ ಸಾಹೇಬ್ರೆ, ಪುಣ್ಯ ಅಮ್ಮ ನಿನ್ನ ಜೊತೆ ಇನ್ನೂ ನನ್ನ ಈ ಸೀತಾರಾಮ ಕಲ್ಯಾಣ ಕೂಡಿಸ್ತೀನಿ ಅಂದಿದ್ದು, ಅದಿನ್ನೂ ಅಜ್ಜಿ ತಪ್ಪಿಸ್ಬಿಟ್ರಪ್ಪ, ಅಜ್ಜಿಗೆ thanks ಹೇಳ್ಬೇಕು ನಾನು ಅಂದಾಗ ಭೂಮಿನೂ ಕೂಡ ಹೌದು ಅದು ತಪ್ಪೋಯ್ತು ಬಿಡ್ರಿ, ಅತ್ತೆ ಮಾವನೇ ಕೂಡಲಿ, ನಿಮ್ಮ ಜೊತೆ ಈ ಒಂದು ಜನ್ಮನೇ ಹೇಗಕ್ಕಾಗ್ತಾ ಇಲ್ಲ, ಇನ್ನು ಏಳೇಳು ಜನ್ಮ ನಂಗಾಗಲ್ಲಪ್ಪ ಅಂತ ಅಂತಿರ್ತಾಳೆ. ಅದೇ ಟೈಮ್ಗೆ ಸಂಗೀತ ಬಂದ್ಬಿಟ್ಟು, ಏನಮ್ಮ ಭೂಮಿ ನೀನು ಶ್ರವಣ್ ಮನೆಗೆ ಹೋಗಿದ್ದೆ ಅಂತಲ್ಲ ಸತ್ಯನ ಜೊತೆ, ಸತ್ಯ ಹೇಳ್ದಮ್ಮ ಪಾಪ, ಆದರೆ ಶ್ರವಣ್ ನಿನಗೆ ತುಂಬಾ ನೋವು ಮಾಡುವಂಗೆ ಮಾತಾಡಿದ್ನಂತಲ್ಲಮ್ಮ ಅಂದಾಗ, ಇರಲಿ ಬಿಡಿ ಅತ್ತೆ, ದೊಡ್ಡವರವರು ಎಲ್ಲರೂ ಕೂಡ ಚೆನ್ನಾಗಿರಲಿ, ಎಲ್ಲರೂ ಕೂಡ ಸೇರಿ ಸೀತಾರಾಮ ಕಲ್ಯಾಣವನ್ನು ಮಾಡ್ಬೇಕು ಅಂದ್ಕೊಂಡು ನಾನು ಕರೆಯೋಕೆ ಹೋಗಿದ್ದೆ ದೊಡ್ಡ ಸಾಹೇಬ್ರನ್ನೇ, ಆದ್ರೆ ಅವರು ಬರಲಿಲ್ಲ ಅತ್ತೆ ಅಂದಾಗ, ಇಲ್ಲ ಬಿಡಮ್ಮ ನಾವು ಕೂಡ ಹೋಗಿ ಕರೆದ್ಬಿಟ್ಟು ಬಂದ್ವಿ, ಬರ್ತೀನಿ ಅಂದಿದ್ದಾನೆ, ನಾಳೆ ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಸೀತಾರಾಮ ಕಲ್ಯಾಣದಲ್ಲಿ ಪಾಲ್ಗೊಳ್ಳೋಣ, ಆದ್ರೆ ನಿಮ್ಮ ಜೊತೆ ಆನೆ ಹಾಕಿಸ್ಕೊಂಡೆ, ಆದರೆ ಅಜ್ಜಿ ಅಮ್ಮ ನೋಡಿದರೆ ನನ್ನ ಕೂಡಂತಿದ್ದಾಳೆ, ಆದ್ರೆ ಆನೆ ಹಾಕಿಸ್ಕೊಂಡಿದ್ದಕ್ಕೆ ನನಗೇನು ಆಗದೇ ಇದ್ದರೆ ಅಷ್ಟೇ ಸಾಕಪ್ಪ ಅಂತ ಭೂಮಿ ಹೇಳ್ತಾಳೆ. ಇಲ್ಲ ಅತ್ತೆ ಏನೂ ಆಗಲ್ಲ, ನೀವು ಚಿಂತೆ ಮಾಡಬೇಡಿ, ನಾ ದೇವರಲ್ಲೇ ಅದೇ ಬೇಡ್ಕೋತೀನಿ, ಮನೇಲಿ ಒಗ್ಗಟ್ಟಿರಲಿ, ಎಲ್ಲರೂ ಕೂಡ ಚೆನ್ನಾಗಿರಲಿ ಅಂತ ಬೇಡ್ಕೋತೀನಿ ಅಂತ ಭೂಮಿ ಹೇಳ್ತಾಳೆ. ಈ ಕಡೆ ಶ್ರವಣ್ ಮಗಳ ಹತ್ರ ಬಂದಿರ್ತಾನೆ. ಮಗಳು ಬೆಡ್ ಬಿಟ್ಟು ಕೆಳಗೆ ಚಾಪೆ ಹಾಕೊಂಡು ಮಲ್ಕೊಂಡಿರ್ತಾಳೆ. ಯಾಕಮ್ಮ ಈ ರೀತಿ ಮಲಗಿದೆ ಅಂದಾಗ, ಇಲ್ಲ ಅಪ್ಪ ನಾ 20 ವರ್ಷ ಆಶ್ರಮದಲ್ಲಿ ಇದೇ ಥರ ನೆಲಕ್ಕೆ ಮಲಗಿದ್ದೀನಪ್ಪ, ನಂಗೆ ಬೆಡ್ ಮೇಲೆ ನಿದ್ದೆನೇ ಸರಿ ಬರಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಮಲಗಿದ್ದೀನಪ್ಪ ಅಂತ ಹೇಳ್ತಾಳೆ. ಆವಾಗ ಶ್ರವಣ್, ಇಲ್ಲ ಮಗು ಈಗ ನೀ ಹಂಗೆ ಮಾಡಬೇಡ, ನೀ ನಿನ್ನೆ ಯಾವಾಗ ನಿನ್ನ ಸೇವಿಂಗ್ಸಲ್ಲಿ ಮನೆಯವ್ರಿಗೆಲ್ಲ ಬಟ್ಟೆ ತಂದೆ ಆವಾಗ ನಂಗೆ ಮನ್ಸಿಗೆ ತುಂಬಾ ಫೀಲ್ ಆತಮ್ಮ, ನನ್ನ ಮಗಳು ಈಗ ಈ ಕೋಟ್ಯಾಧೀಶ್ವರನ ಮಗಳು ಅಂತ, ನೀ ವರಿ ಮಾಡಬೇಡಮ್ಮ, ನೀನು ಈಗ 20 ವರ್ಷ ಕಳೆದ್ರೆ ಏನಾತಮ್ಮ, ಇನ್ನೂ 70 ವರ್ಷ ಐತಿ ಜೀವನ, ನೀನು ರಾಣಿ ಹೆಂಗೆ ಬೆಳಿಬೇಕಮ್ಮ ನೀನು ಅಂತ ಹೇಳಿಬಿಟ್ಟು ತನ್ನ ಪರ್ಸಲ್ಲಿದ್ದಂಥ ಕ್ರೆಡಿಟ್ ಕಾರ್ಡನ್ನು ತೆಗೆದ್ಬಿಟ್ಟು, ತಗೋ ಮನಸ್ವಿನಿ, ಇದನ್ನು ಯೂಸ್ ಮಾಡು, ನಿಂಗೆ ಎಷ್ಟು ಬೇಕಷ್ಟು ಖರ್ಚು ಮಾಡು, ಚೆನ್ನಾಗಿರು ನೀನು, ಹ್ಯಾಪಿಯಾಗಿರು ಅಂತ ಹೇಳ್ತಾನೆ. ಆವಾಗ ಈ ಫೇಕ್ ಮನಸ್ವಿನಿ ಬೇಡಪ್ಪ ಅಂತ ಹೇಳಿದ್ರು ಕೂಡ, ಇಲ್ಲ ನನ್ನ ಮೇಲೆ ಆನೆ ನೋಡಮ್ಮ, ನೀ ತೊಗೊಳ್ಳೇಬೇಕು ಅಂತ ಹೇಳಿ ಶ್ರವಣ್ ಅವರು ಆಕೆಗೆ ಈ ಕ್ರೆಡಿಟ್ ಕಾರ್ಡನ್ನು ಕೊಟ್ಟು ಹೋಗಿಬಿಡ್ತಾರೆ. ಈಕೆ ನೋಡಿದರೆ ಮೊದಲೇ ಫ್ರಾಡು, ಆ ಕಾರ್ಡ್ ಹಿಡ್ಕೊಂಡು ಏನೇನು ಮಾಡ್ತಾಳೋ ಕಿತಾಪತಿ ಗೊತ್ತಿಲ್ಲ, ಆದರೆ ಆ ಕಾರ್ಡ್ ಆಕೆ ಕೈಯಲ್ಲಿ ಬಂದು ಆಕಿನ ಆ್ಯಕ್ಷನ್ ನೋಡಿ ಹೇಗಿದೆ. ಇಂಥ ಫ್ರಾಡ್ ಕೈಲಿ ಕ್ರೆಡಿಟ್ ಕಾರ್ಡ್ ಸಿಕ್ಕರೆ ಉಳಿಯುತ್ತಾ ಅದು? ಇನ್ನು ನಮ್ಮ ಅಂಜು ಬೇಬಿ ಏನು ಅಜಿತ್ ಮತ್ತು ತನ್ನ ಎಂಗೇಜ್ಮೆಂಟಿಗೆ ಏನು ಉಂಗುರವನ್ನು ತೆಗೆದುಕೊಂಡು ತಾನೇ ಕೈಯಲ್ಲಿ ಹಾಕ್ಕೊಂಡು, ಅಂತೂ ನಾನು ಉಂಗುರ ಅಂತೂ ಹಾಕ್ಕೊಂಡೆ ಎಂಗೇಜ್ಮೆಂಟಿದ್ದು, ಇನ್ನು ಅಜಿತ್ ಜೊತೆ ತಾಳಿ ಕಟ್ಸ್ಕೊಳ್ಳೋದು ಒಂದೇ ಬಾಕಿ. ನಾಳೆ ಸೀತಾರಾಮ ಕಲ್ಯಾಣದಲ್ಲಿ ಅಜಿತ್ ಜೊತೆ ನಾನೇನೆ ತಾಳಿ ಕಟ್ಟಿಸ್ಕೊಳ್ಳೋದು ಅಂತ ಚಾಲೆಂಜ್ ಮಾಡ್ಕೋತಾಳೆ. ಈ ಕಡೆ ದೇವಯಾನಿ ಹೇಗಾದರೂ ಪ್ಲ್ಯಾನ್ ಮಾಡಿ ಈ ಭೂಮಿನ ಏನೀಕಿ ಸಂಗೀತ ಪೂಜೆ ಕೂಡಿಸ್ಬೇಕಂತ ಆಕಿನ ತಪ್ಪಿಸ್ಬೇಕು. ಫ್ರಿಜ್ಜಲ್ಲಿ ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ಇದೆ, ಆಕೆಗೆ ಹೇಗೂ ಮೊನ್ನೆ ಜ್ವರ ಬಂದು ಹೋಗಿದೆ, ಐಸ್ ಕ್ರೀಮ್ ತಿನ್ನಿಸಿದ್ರೆ ಆಕೆ ನಾಳೆ ಮಲಗಿಬಿಡ್ತಾಳೆ, ರಾಮಣ್ಣ ಸಂಗೀತನೇ ಪೂಜೆಗೆ ಕೂಡ್ತಾರಂತ ಪ್ಲ್ಯಾನ್ ಹಾಕ್ಕೊಂಡು ಕಿಚನ್ ಕಡೆ ಬರ್ತಾಳೆ. ಈ ಕಡೆ ನೋಡಿದರೆ ನಮ್ಮ ಸಂಗೀತಮ್ಮ ನಾಳೆ ಮಗನ ಸೊಸೆನ ಪೂಜೆ ಕೂಡಿಸ್ಬೇಕಂತ ತಾನೇ ಐಸ್ ಕ್ರೀಮ್ ತಿಂದು ಏನಾದರೂ ತನಗೆ ಸುಮ್ಮನೆ ಅಂದ್ಕೊಳ್ಳೋಕೆ ಇದು ಅಲ್ಲ, ಹುಷಾರಿಲ್ಲ ಅಂತ ಈ ಥರ ಐಸ್ ಕ್ರೀಮ್ ತಿಂದುಬಿಟ್ರೆ ಏನೋ ನೆಗಡಿನೋ ಶೀತನೋ ಆಗುತ್ತೆ ಅಂತ ತಾನೇ ಐಸ್ ಕ್ರೀಮ್ ತಿಂತಾ ಇದ್ದಾಳೆ ಕಿಚನಲ್ಲಿ. ಅಂತಾಳೆ, ನೋಡು ನಾಳೆ ನಾನು ಪೂಜೆ ಕೊಡ್ಬೇಕಂತ ಅಮ್ಮ ಹೇಳಿದಾಳೆ, ಬೇಡ ನನ್ನ ಮಗ ಸೊಸೆ ಕೊಡ್ಬೇಕಂದ್ರೆ ನಾನು ಇವಾಗ ಐಸ್ ಕ್ರೀಮ್ ತಿನ್ನಬೇಕು ಅಂತ ಐಸ್ ಕ್ರೀಮ್ ತಿಂತಿದ್ದಾಳೆ. ಅದನ್ನು ನೋಡಿಬಿಟ್ಟು ನಮ್ಮ ದೇವಯಾನಿ ಫುಲ್ ಶಾಕ್. ಅಲ್ಲ, ನಾನು ಪ್ಲ್ಯಾನ್ ಹಾಕಿ ಅದನ್ನು ಭೂಮಿಗೆ ತಿನ್ನಿಸ್ಬಿಟ್ಟು ಈ ನಾಳೆ ಆಕಿನ ಪೂಜೆಗೆ ತಪ್ಪಿಸ್ಬೇಕಂದ್ರೆ ಈಕೆ ಆ ಪ್ಲ್ಯಾನನ್ನು ಎಸ್ಕೇಪ್ ಮಾಡಿಬಿಟ್ಲಲ್ಲ ಅಂದು, ಏನಮ್ಮ ಇದು ಸಂಗೀತ ನಿಂದು ಅಂದಾಗ, ಏ ದೇವಯಾನಿ ನಾನು ಮೊನ್ನೆ ಹೇಳಿದ್ನಲ್ಲ ಅಮ್ಮ ಪೂಜೆ ಕೂಡಿಸ್ತೀನಿ ನಾನು ಕೂಡಿಸ್ತೀನಿ ಅಂದಾಳ, ನಾನು ನೋಡಿದರೆ ಅಜಿತ್ ಭೂಮಿನ ಕೂಡಿಸ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೋಸ್ಕರ ಐಸ್ ಕ್ರೀಮ್ ತಿಂದರೆ ನಾಳೆ ನಾನು ಪೂಜೆ ಕೊಡೋಕ್ಕಾಗಲ್ಲ, ಅದಕ್ಕೆ ತಿಂತಿದ್ದೀನಿ ಅಂತ ಹೇಳ್ತಾರೆ. ಬೆಳಗ್ಗೆ ಹರಿಯುತ್ತೆ, ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ಈ ಕಡೆ ಭೂಮಿ, ಸಂಗೀತ, ಅಜಿತ್ ಎಲ್ಲರೂ ಕೂಡ ಬರ್ತಾರೆ. ಆ ಕಡೆ ಶ್ರವಣ್ ತನ್ನ ಮಗಳೊಂದಿಗೆ ಅವನು ಕೂಡ ದೇವಸ್ಥಾನಕ್ಕೆ ಬರ್ತಾನೆ. ಅದನ್ನು ನೋಡಿದಂಥ ನಮ್ಮ ಭೂಮಿ ನೋಡಿಯಲ್ಲಿ ನಮ್ಮ ಶ್ರವಣ್ ಸಾಹೇಬರು ಮನಸ್ವಿನಿ ಬಂದರು ಪೂಜೆಗೆ ಅಂತ ಹೇಳ್ತಾಳೆ. ಈ ಕಡೆ ಅಜಿತ್ ನಮ್ಮ ಶ್ರವಣ್ ಸಾಹೇಬರು, ಅಲ್ಲ ರಾಮ ಬಾವ ನೀವೇ ಕೂಡ್ತಾ ಇದ್ದೀರಲ್ಲ ಪೂಜೆಗೆ ಅಂದಾಗ, ಇಲ್ಲ ಶ್ರವಣ್ ನಿಮ್ಮ ಅಕ್ಕಂಗೆ ಹುಷಾರಿಲ್ಲ, ಹೀಗಾಗಿ ಅಜಿತ್ ಭೂಮಿನೇ ಪೂಜೆ ಕೂಡ್ತಾರೆ ಅಂತ ಹೇಳ್ತಾರೆ. ಆವಾಗ ಶ್ರವಣ್ ಅವ್ರು ಪೂಜೆ ಕೂಡ್ತಾರಂದಿದ್ರೆ ನಾನು ಈ ಪೂಜೆಗೆ ದೇವಸ್ಥಾನಕ್ಕೆ ಬರ್ತಾ ಇದ್ದಿಲ್ಲ, ನಾನು ಮನೆಗೆ ಹೋಗ್ತೀನಮ್ಮ ಅಂತ ಹೋಗೋಕೆ ಸಜ್ಜಾಗಿದ್ದಾರೆ. ಏನವ್ರು ಈ ಪೂಜೆಯಲ್ಲಿ ಪಾಲ್ಗೊಳ್ತಾರಾ ಇಲ್ವಾ, ನಾಳಿನ ಸಂಚಿಕೆಯಲ್ಲಿ ನೋಡೋಣ. Thank you so much.